ಕನ್ಯಾ ರಾಶಿಯಲ್ಲಿ ಸೂರ್ಯ ಬುಧ ಸಂಯೋಗವಾಗೋದ್ರಿಂದ ಬುಧಾದಿತ್ಯ ಯೋಗ ರೂಪುಗೊಳ್ಳುತ್ತೆ. ಇದು ಈ 4 ರಾಶಿಗಳ ಜನರ ವೃತ್ತಿಯಲ್ಲಿ ಹೆಚ್ಚು ಕಿರಿಕಿರಿ, ಒತ್ತಡ ಹೆಚ್ಚಾಗತ್ತೆ. ಇದರಿಂದಾಗಿ ಈ ರಾಶಿಯವರು ಉದ್ಯೋಗ ಸ್ಥಳದಲ್ಲಿ ಎಚ್ಚರಿಕೆಯಿಂದ ಇರೋದು ಅಗತ್ಯವಾಗಿರುತ್ತೆ. ಹಾಗಾದರೆ ಯಾವ ರಾಶಿಯವರ ಜೀವನದ ಮೇಲೆ ಬುಧಾದಿತ್ಯ ಯೋಗ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳ ಸ್ಥಾನ ತುಂಬ ಮಹತ್ವದಾಗಿದೆ. ಗ್ರಹಗಳು ಸಂಚಾರದ ವೇಳೆ ರಾಶಿಗಳನ್ನು ಬದಲಾಯಿಸುವುದರೊಂದಿಗೆ ಶುಭ ಹಾಗೂ ಅಶುಭ ಯೋಗಗಳನ್ನು ಸೃಷ್ಟಿಸ್ತವೆ. ಈ ಯೋಗಗಳ ಪರಿಣಾಮ 12 ರಾಶಿಗಳ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಗ್ರಹಗಳ ನಾಯಕ ಅಂತ ಕರೆಯಲಾಗುವ ಸೂರ್ಯ ಸೆಪ್ಟೆಂಬರ್ 17ರಂದು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಲಿದ್ದಾನೆ. ಸೂರ್ಯ ಪ್ರಸ್ತುತ ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು ಸೆಪ್ಟೆಂಬರ್ 17ರಂದು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಇನ್ನು ಗ್ರಹಗಳ ರಾಜಕುಮಾರ ಅಂತ ಕರೆಯಲಾಗುವ ಬುಧನೂ ಕೂಡ ಸೆಪ್ಟೆಂಬರ್ 15ರಂದು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಎರಡು ಗ್ರಹಗಳ ಸಂಯೋಗದಿಂದಾಗಿ ಕನ್ಯಾ ರಾಶಿಯಲ್ಲಿ ಬುಧಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಸುಮಾರು 1 ವರ್ಷದ ನಂತರ ಕನ್ಯಾ ರಾಶಿಯಲ್ಲಿ ಈ ಬುಧಾದಿತ್ಯ ರಾಜಯೋಗ ರೂಪುಗೊಳ್ತಾ ಇದೆ. ಇದರ ಪ್ರಭಾವ ಎಲ್ಲ ರಾಶಿಗಳ ಮೇಲೆ ಬೀಳುತ್ತೆ. ಇದರಿಂದ ಕೆಲ ರಾಶಿಗಳ ಜನರ ಆದಾಯದಲ್ಲಿ ಹೆಚ್ಚಳವಾಗುತ್ತೆ. ಇನ್ನು ಕೆಲ ರಾಶಿಯವರು ತೊಂದರೆಯನ್ನ ಎದುರಿಸಬೇಕಾಗತ್ತೆ. ಯಾವ ರಾಶಿಯವರು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಕಟಕ ರಾಶಿ. ಕಟಕ ರಾಶಿಯ ಮೂರನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಹಾಗೂ ಬುಧ ಗ್ರಹ ಸಂಯೋಗವಾಗಲಿದೆ. ಕಟಕ ರಾಶಿಯವರಿಗೆ ಸೂರ್ಯ ಹಾಗೂ ಬುಧ ಸಂಯೋಗ ಉತ್ತಮ ಫಲಗಳನ್ನು ನೀಡೋದಿಲ್ಲ. ವಿಶೇಷವಾಗಿ ಈ ಸಮಯದಲ್ಲಿ ನೀವು ಕಟಕ ರಾಶಿಯವರಿಗೆ ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗತ್ತೆ. ಕೆಲಸದ ಒತ್ತಡ ಹೆಚ್ಚಾಗೋದ್ರಿಂದ ಇದರ ಪರಿಣಾಮ ನಿಮ್ಮ ಸಂಬಂಧಗಳ ಮೇಲೆ ಬೀಳುತ್ತೆ. ಸಂಗಾತಿಗೆ ಸಮಯ ನೀಡೋದಕ್ಕೆ ಈ ಸಮಯದಲ್ಲಿ ಕಷ್ಟ ಆಗತ್ತೆ. ಇದರಿಂದಾಗಿ ದಾಂಪತ್ಯ ಕಲಹಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಜೊತೆಗೆ ಆರೋಗ್ಯದಲ್ಲೂ ಏರುಪೇರಾಗುವಂತಹ ಲಕ್ಷಣಗಳು ಈ ಗ್ರಹಗಳು ಸೂಚಿಸ್ತಾ ಇವೆ. ಆತ್ಮವಿಶ್ವಾಸವ ಕಡಿಮೆಯಾಗುವ ಸಾಧ್ಯತೆ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಬಹಳ ಧೈರ್ಯದಿಂದ ಕಟಕ ರಾಶಿಯವರಿರಬೇಕಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯ 9ನೇ ಮನೆಯಲ್ಲಿ ಸೂರ್ಯ ಹಾಗೂ ಬುಧ ಗ್ರಹಗಳು ಸಂಯೋಗವಾಗುತ್ತೆ. ಇದರಿಂದಾಗಿ ಸೃಷ್ಟಿಯಾದಂಥ ಬುಧಾದಿತ್ಯ ಯೋಗ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಅಷ್ಟೊಂದು ಉತ್ತಮ ಫಲಗಳನ್ನು ಕೊಡೋದಿಲ್ಲ. ವ್ಯಾಪಾರ ವ್ಯವಹಾರ ಮಾಡುವಂತಹ ಮಕರ ರಾಶಿಯವರಿಗೆ ನಷ್ಟ ಆಗುವ ಸಾಧ್ಯತೆ ಇದೆ. ಅಲ್ಲದೆ ಇದು ಮಕರ ರಾಶಿಯವರ ಆಲೋಚನಾ ಶಕ್ತಿಯನ್ನ ಗೊಂದಲಗೊಳಿಸುತ್ತೆ. ಇದರಿಂದಾಗಿ ನೀವು ಇತರರೊಂದಿಗೆ ಮಾತನಾಡೋದಕ್ಕೆ ಹಿಂಜರಿತೀರಿ. ಹಾಗೆ ಬುಧಾದಿತ್ಯ ಯೋಗ ಮಕರ ರಾಶಿಯವರ ಬುದ್ಧಿವಂತಿಕೆಯ ಮೇಲೂ ಪ್ರಭಾವ ಬೀರೋದ್ರಿಂದ ಸರಾಸರಿ ಬುದ್ಧಿವಂತಿಕೆ ಹಾಗೂ ಆತ್ಮವಿಶ್ವಾಸವನ್ನು ನೀವು ಕಳೆದುಕೊಳ್ತೀರಿ. ನಾಯಕತ್ವವನ್ನು ವಹಿಸೋದಕ್ಕೆ ಕಷ್ಟವಾಗತ್ತೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಧೈರ್ಯ ಬರೋದಿಲ್ಲ. ಆದಾಯ ಕೈತಪ್ಪುವ ಸಾಧ್ಯತೆಗಳಿವೆ. ಇದರಿಂದಾಗಿ ಈ ಸಮಯದಲ್ಲಿ ಮಾಡಿದಂಥ ಪ್ರಯತ್ನಗಳು ಕೈಗೂಡದೆ ನೀವು ಚಿಂತೆಗೊಳಪಡುವಂಥ ಅಂತಾಗತ್ತೆ. ಹಾಗೆ ಈ ಸಮಯದಲ್ಲಿ ಮಾಡಿದ ಯಾವುದೇ ಪ್ರಯತ್ನ ನಿಮಗೆ ಫಲಿಸೋದಿಲ್ಲ. ಯಾವುದೇ ಹಣಕಾಸಿನ ನಿರ್ಧಾರವನ್ನು ಈ ಸಂದರ್ಭದಲ್ಲಿ ತೆಗೆದುಕೊಳ್ಳದೇ ಇರೋದು ಬಹಳ ಒಳ್ಳೆಯದು.
ಇನ್ನು ಮೀನರಾಶಿ. ಬುಧ ಮತ್ತು ಸೂರ್ಯನ ಸಂಯೋಗದಿಂದಾಗಿ ಮೀನರಾಶಿ ಏಳನೇ ಮನೆಯಲ್ಲಿ ಬುಧಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಇದರಿಂದಾಗಿ ಈ ರಾಶಿಯವರು ಹಠಾತ್ ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಸಂಬಂಧಗಳು ಹಾಳಾಗುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ಆದಾಯದ ಮೂಲಗಳು ನಿಧಾನವಾಗ್ತವೆ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೆ ನೀವು ಚಿಂತಿತರಾಗ್ತೀರಿ. ಸಹೋದ್ಯೋಗಿಗಳು ಅಥವಾ ಮೇಲಾಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಮೀನರಾಶಿಯವರಿಗೆ ಹೆಚ್ಚಾಗತ್ತೆ. ಮತ್ತು ಉದ್ಯೋಗ, ವ್ಯಾಪಾರ, ವ್ಯವಹಾರ, ಉದ್ಯಮ ಇನ್ನಿತರ ಯಾವುದೇ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನ ಲಾಭವನ್ನು ಪಡೆಯೋದಕ್ಕೆ ಕಷ್ಟವಾಗತ್ತೆ. ಹಾಗಾಗಿ ಯಾವುದೇ ಸಂದರ್ಭ ಬಂದರೂ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ನೀವು ಎದುರಿಸಬೇಕಾಗತ್ತೆ. ಇನ್ನು ಮೇಷರಾಶಿ. ಮೇಷರಾಶಿಯ ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯನ ಸಂಯೋಗ ಬುಧಾದಿತ್ಯ ರಾಜಯೋಗವನ್ನು ಸೃಷ್ಟಿಸುತ್ತೆ. ಇದು ಈ ಮೇಷರಾಶಿಯ ಜನರಿಗೆ ಉದ್ಯೋಗದಲ್ಲಿ ನಾನಾ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಭಾರಿ ಹಣಕಾಸಿನ ಲಾಭ ಈ ಯೋಗದಿಂದ ಕೈತಪ್ಪುವ ಸಾಧ್ಯತೆ ಇದೆ. ಇದರಿಂದಾಗಿ ನೀವು ಚಿಂತೆ ಮಾಡುವಂತಾಗತ್ತೆ. ಹಾಗೆ ನೀವು ಈಗಾಗಲೇ ಎಲ್ಲಾದರೂ ಹೂಡಿಕೆ ಮಾಡಿದರೆ ಅದರಿಂದ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಷೇರು ಮಾರುಕಟ್ಟೆ, ಲಾಟ್ರಿ ಇತ್ಯಾದಿಗಳಿಂದ ಹಣ ಗಳಿಸೋದಕ್ಕೆ ಕಷ್ಟವಾಗತ್ತೆ. ಉದ್ಯೋಗವನ್ನು ಹುಡುಕ್ತಾ ಇರುವಂಥವರಿಗೆ ನಿರೀಕ್ಷೆಯಂತೆ ಉದ್ಯೋಗ ಸಿಗುವ ಸಾಧ್ಯತೆ, ಅಂದರೆ ನೀವು ಅಂದ್ಕೊಂಡಂತಹ ಉದ್ಯೋಗ ಸಿಗೋದು ಬಹಳ ಕಡಿಮೆ, ಕಷ್ಟ ಆಗತ್ತೆ. ಕುಟುಂಬ ಜೀವನದಲ್ಲಿ ನೆಮ್ಮದಿಯ ವಾತಾವರಣ ಇರೋದಿಲ್ಲ. ಹಾಗೆ ಕೆಲಸದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ ನೀವಂದುಕೊಂಡ ಫಲಿತಾಂಶವನ್ನು ಕೊಡೋದಿಲ್ಲ. ಹೀಗಾಗಿ ಜೀವನದಲ್ಲಿ ಪ್ರಗತಿಯನ್ನು ನೋಡೋದಕ್ಕೆ ನೀವು ಬಹಳ ಶ್ರಮಿಸಬೇಕಾಗತ್ತೆ. ಕುಟುಂಬ ಜೀವನ ಸಿಹಿಯಾಗಿರೋದಕ್ಕೆ ನೀವು ಹೆಚ್ಚು ಕಷ್ಟಪಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.